ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ topic how to find my skin type ಅನ್ನೋದು, ಅಂದರೆ ನಮ್ಮ ಸ್ಕಿನ್ ಯಾವ ಟೈಪ್ ಅನ್ನೋದು ನಾವು ತಿಳ್ಕೊಳ್ಬೇಕಾಗುತ್ತೆ. ಸೊ ನಮ್ಮ ಸ್ಕಿನ್ ಯಾವ ಟೈಪ್ ಅನ್ನೋದು ಯಾವ ರೀತಿ ತಿಳ್ಕೊಳ್ಳೋದು, ಹೇಗೆ ತಿಳ್ಕೊಳ್ಳೋದು, ನಮ್ಮದು ಯಾವ ಥರ ಸ್ಕಿನ್ ಟೈಪ್ ಇದೆ ನಮಗೆ ಅನ್ನೋದನ್ನ ಯಾವ ರೀತಿ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್. ಅದಕ್ಕೆ ಮುಂಚೆ ನಾವು ಏನಕ್ಕೆ ತಿಳ್ಕೊಳ್ಬೇಕು ನಮ್ಮ ಸ್ಕಿನ್ ಟೈಪ್ ಯಾವುದು ಅನ್ನೋದು, ಅದು ಇಂಪಾರ್ಟೆಂಟ್ ಆಗತ್ತಾ ಅಂತ ಕೇಳಿದ್ರೆ ಎಸ್, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಏಕೆಂದರೆ ನಾವು ಈಗ ಮಾರ್ಕೆಟಲ್ಲಿ ಸುಮಾರಷ್ಟು ಥರದ ವೈಡ್ ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಎಲ್ಲ ಬಂದಿದೆ. ಸೊ ಈಗ ಟಿ ವಿಲಿ ಒಂದು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ, ಯೂಟ್ಯೂಬಲ್ಲಿ ಯೂಟ್ಯೂಬರ್ಸು ಅಂದರೆ ನಾವು ನಾವುಗಳು ಒಂದನ್ನ ಒಂದು ಅಡ್ವರ್ಟೈಸ್ಮೆಂಟ್ ತೋರಿಸ್ಬೋದು. ಈ ಸ್ಕಿನ್ನು ಇದನ್ನ ಹಾಕೊಂಡ್ರೆ ಬ್ರೈಟ್ ಆಗುತ್ತೆ, ಅಥವಾ ಈ ಸ್ಕಿ ಈ ಒಂದು ಫೌಂಡೇಶನ್ ಹಚ್ಕೊಂಡ್ರೆ ಈ ಥರ ಬ್ಲೆಂಡ್ ಆಗುತ್ತೆ, ಈ ಥರದ್ದೆಲ್ಲ ಒಂದಷ್ಟು ಹೇಳ್ತೀವಿ ಅಂತ ಅನ್ಕೊಳ್ಳಿ. ಸೊ ಅದು ನಿಮ್ಮ ಸ್ಕಿನ್ಗೆ ಮ್ಯಾಚ್ ಆಗುತ್ತಾ ಅನ್ನೋದನ್ನ ನೀವು ತಿಳ್ಕೊಳ್ಬೇಕಾಗುತ್ತಲ್ವಾ. ಸೊ ನಿಮ್ಮ ಸ್ಕಿನ್ ಟೈಪು ಆಯಿಲ್ ಇರುತ್ತೆ, ಅವ್ರು ತೋರಿಸಿರೋ ಒಂದು ಪ್ರಾಡಕ್ಟು ಅದು ಡ್ರೈ ಸ್ಕಿನ್ಗೆ ಇರ್ಬೋದು. ಸೊ ಆಗ ಆ ಒಂದು ಪ್ರಾಡಕ್ಟ್ಗೂ ಮತ್ತೆ ನಿಮ್ಮ ಸ್ಕಿನ್ಗೂ ಮ್ಯಾಚ್ ಆಗಲ್ಲ. ಸೊ ಆ ಥರ ಮ್ಯಾಚ್ ಆಗದೆ ಇದ್ದಾಗ, ನಿಮ್ಮದು ಸ್ಕಿನ್ನು ಡ್ರೈ ಇದ್ದಾಗ ಅದು ಪ್ರಾಡಕ್ಟು ಆಯಿಲಿ ಸ್ಕಿನ್ಗೆ ಬಳಸುವಂಥ ಪ್ರಾಡಕ್ಟ್ ಇದ್ದಾಗ ಸೊ ಮ್ಯಾಚ್ ಆಗಲ್ಲ. ಸೊ ಹೆವಿ ಆಯಿಲಿ ಸ್ಕಿನ್ ಇರೋರು ತುಂಬ ಆಯಿಲಿ ಕಂಟೆಂಟ್ ಇರುವಂಥ ಏನು ಪ್ರಾಡಕ್ಟ್ನ ಬಳಸಿದಾಗ ಇನ್ನೂ ಆಯಿಲಿಯಾಗಿ ಪಿಂಪಲ್ಸ್ ಇನ್ನೂ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಡ್ರೈ ಸ್ಕಿನ್ ಇರೋರು ಆ ಥರ ಬೇರೆ ಥರ ಪ್ರಾಡಕ್ಟ್ ಬಳಸಿದಾಗ ಇನ್ನೂ ಎಕ್ಸ್ಟ್ರೀಮ್ ಆಗಿ ಡ್ರೈ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರದ್ದೆಲ್ಲ ಒಂದಿರುತ್ತೆ. ಅದಕ್ಕೋಸ್ಕರ ನಮ್ಮ ಸ್ಕಿನ್ ಟೈಪ್ ಯಾವುದು ಅನ್ನೋದನ್ನ ನಾವು ತಿಳ್ಕೊಂಡಿದ್ರೆ, ನಾವು ಮೇಕಪ್ ಮಾಡ್ಕೊಳ್ಬೇಕಾದ್ರೂ ಕೂಡ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಗೊತ್ತಿದ್ದಾಗ ನಾವು ಫೌಂಡೇಶನ್ ಆಗಿರ್ಬೋದು, ಮತ್ತೊಂದು ಕಾಂಪ್ಯಾಕ್ಟ್ ಆಗಿರ್ಬೋದು, ಅಥವಾ ಮಾಯಿಶ್ಚರೈಸರ್ ಆಗಿರ್ಬೋದು, ಇವೆಲ್ಲವನ್ನು ನಮ್ಮ ಸ್ಕಿನ್ ಟೈಪ್ ನೋಡಿ ನಾವು ಈ ಒಂದು ಪ್ರಾಡಕ್ಟ್ಗಳನ್ನ ನಾವು ಬೈ ಮಾಡಬೇಕಾಗತ್ತೆ. ಸೊ ಕಣ್ಣು ಮುಚ್ಕೊಂಡು ಅಂದರೆ ಯಾವ್ದು ಬೇಕೋ ಅದನ್ನ ಒಂದು, ಈಗ ಇವ್ರು ಯಾರೋ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇದ್ದಾರೆ, ಅಥವಾ ನಮ್ಮ ಅಕ್ಕಪಕ್ಕದವ್ರು ಯಾರು ಬಳಸ್ತಾ ಇದ್ದಾರೆ, ಅಥವಾ ನಮ್ಮ ಸಿಸ್ಟರ್ಸ್ ಯಾರು ಬಳಸ್ತಾ ಇದ್ದಾರೆ, ಅವ್ರಿಗೆ ಚೆನ್ನಾಗಿ ಅಂದರೆ ಮ್ಯಾಚ್ ಆಗಿದೆ ಆ ಒಂದು ಕ್ರೀಮು, ನಾನು ಕೂಡ ಬಳಸೋಣ ಅಂತ ಬಳಸುವಂಥದ್ದು. ಸೊ ಈ ಥರ ಒಂದು ಥಿಂಕ್ ಮಾಡ್ತೀವಲ್ವ, ಸೊ ಖಂಡಿತವಾಗ್ಲೂ ಅದನ್ನ ಮಾಡಬಾರ್ದು. ಅವ್ರ ಸ್ಕಿನ್ ಸ್ಕಿನ್ ಟೈಪ್ ಬೇರೆ ಇರ್ಬೋದು, ನಮ್ಮ ಸ್ಕಿನ್ ಟೈಪ್ ಬೇರೆ ಇರ್ಬೋದು. ನಮ್ಮ ಸ್ಕಿನ್ ಟೈಪನ್ನ ನಾವು ತಿಳ್ಕೊಂಡು ನಮ್ಮ ಸ್ಕಿನ್ ಟೈಪ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ಅನ್ನೋದು ಅನ್ನೋದನ್ನ ತಿಳ್ಕೊಂಡು ನಾವು ಒಂದು ಪ್ರಾಡಕ್ಟ್ನ ಬಳಸೋಕ್ ಮುಂಚೆ ಯೋಚನೆ ಮಾಡಬೇಕಾಗತ್ತೆ. ಸೊ ಆಗಿದ್ರೆ ಅದಕ್ಕೂ ಮುಂಚೆ ನಮ್ಮ ಸ್ಕಿನ್ ಟೈಪ್ನ ತಿಳ್ಕೊಳ್ಳೋದು ಹೇಗೆ, ನಮ್ಮದು ಯಾವ ಸ್ಕಿನ್ ಟೈಪ್ ಇದೆ, ನಮ್ಮದು ಆಯಿಲಿ ಇದೆಯಾ, ಇದೆ ಸ್ಕಿನ್ ಟೈಪಲ್ಲಿ ಆಯಿಲಿ ಸ್ಕಿನ್ ಟೈಪ್ ಇರುತ್ತೆ, ಅಥವಾ ಡ್ರೈ ಸ್ಕಿನ್ ಟೈಪ್ ಇರುತ್ತೆ, ಅದಲ್ದಂತೆ ಕಾಂಬಿನೇಷನ್ ಸ್ಕಿನ್ ಟೈಪ್ ಇರುತ್ತೆ, ನಾರ್ಮಲ್ ಸ್ಕಿನ್ ಟೈಪ್ ಕೂಡ ಇರುತ್ತೆ. ಸೊ ಇದಾಗ ಈ ಯಾವ ರೀತಿ ತಿಳ್ಕೊಳ್ಳೋದು, ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಅಂದಾಗ, ಸೊ ಫಸ್ಟ್ ನೀವು ಫೇಸ್ ವಾಶ್ನ ಮಾಡ್ಕೊಳ್ ಬರ್ಬೇಕು. ನಾರ್ಮಲ್ ಆಗಿ ಫೇಸ್ ವಾಶ್ನ ಮಾಡ್ಕೊಳ್ ಬರ್ಬೇಕು. ಫೇಸ್ ವಾಶ್ ಮಾಡ್ಕೊಂಡು ಬಂದ ನಂತರ ನಮ್ಮ ನಮ್ಮ ಫೇಸ್ಗೆ ಯಾವುದೇ ರೀತಿ ಮಾಯಿಶ್ಚರೈಸರ್ ಆಗಿರ್ಬೋದು, ಯಾವುದೇ ರೀತಿ ಎಂತ ಹೇಳ್ತೀವಿ, ಸನ್ಸ್ಕ್ರೀನ್ ಇರ್ಬೋದು, ಫೌಂಡೇಶನ್ ಇರ್ಬೋದು, ಡೈಲಿ ಬಳಸುವಂಥ ಕ್ರೀಮ್ಸ್ ಇರ್ಬೋದು, ಇದು ಯಾವುದೇ ರೀತಿ ಏನನ್ನು ಅಪ್ಲೈ ಮಾಡಬಾರ್ದು. ಪ್ಲೇನ್ ಆಗಿ ಮುಖ ತೊಳ್ಕೊಂಡು ಬಂದು ನಾವು ಒಂದು ಬಟ್ಟೆಯಲ್ಲಿ ನಾವು ಫೇಸ್ ವಾಶ್ ಮಾಡಿದಾಗ ಅದೊಂದು ತಪ್ಪು ಮಾಡ್ತೀವಿ. ಸುಮ್ ಈ ತರ ಈ ತರ ರಬ್ ಮಾಡಬಾರ್ದು, ಡ್ಯಾಬ್ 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 ಮಾಡಿಕೊಂಡು ಫೇಸ್ನ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಥರ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಒಳ್ಳೇದು ಅಂತ ಹೇಳ್ತೀನಿ. ಸೊ ಈ ತರ ಒಂದು ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಫಸ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದ ನಂತರ ನಮ್ಮ ಫೇಸನ್ನ ನೀಟಾಗಿ ಒಂದು ಟವೆಲ್ ಇರ್ಬೋದು, ನೀವು ಬಳಸುವಂತ ಒಂದು ಬಟ್ಟೆ ಯಾವ್ದು ಬಳಸ್ತೀರಾ ನೋಡಿ ಫೇಸ್ ವಾಶ್ ಮಾಡೋಕ್ಕೆ, ಅದನ್ನ ಫೇಸ್ ವಾಶ್ ಮಾಡಿಕೊಂಡು ನೀಟಾಗಿ ಒಂದು ಗಂಟೆಗಳ ಕಾಲ ನೀವು ಹಾಗೆ ಬಿಡಬೇಕು. ಯಾವುದೇ ರೀತಿ ಏನು ಕ್ರೀಮ್ಸ್ ಅನ್ನ ಅಪ್ಲೈ ಮಾಡದಂತೆ ಖಾಲಿ ಫೇಸ್ ಏನಿರುತ್ತೆ ಆ ಖಾಲಿ ಫೇಸ್ ಅನ್ನ ಹಾಗೆ ಬಿಡಬೇಕು. ಒನ್ ಅವರ್ ತನಕ ನೀವು ಯಾವುದೇ ರೀತಿ ಅಪ್ಲೈ ಮಾಡಬಾರ್ದು. ಒನ್ ಅವರ್ ತನಕ ನೀವು ಫೇಸನ್ನ ಹಾಗೆ ಬಿಡಬೇಕು, ಖಾಲಿ ಬಿಡಬೇಕು. ಸೊ ಒನ್ ಅವರ್ ತನಕ ನೀವು ಟಿವಿ ನೋಡಿ, ಇಲ್ಲ ಮಲ್ಕೊಳ್ಳಿ, ಇಲ್ಲ ಟೈಮ್ ಪಾಸ್ ಮಾಡಿ, ಏನಾದರೂ ಮಾಡಿ, ಫಿಲಮ್ಸ್ ನೋಡಿ, ಏನಾದರೂ ಮಾಡಿ. ಒನ್ ಅವರ್ ತನಕ ನೀವು ಯಾವ್ದು ಯಾವುದೇ ರೀತಿ ಫೇಸ್ಗೆ ಏನು ಅಪ್ಲೈ ಮಾಡಬಾರ್ದು. ಅದಾದಮೇಲೆ ಒನ್ ಅವರ್ ಆದಮೇಲೆ ನೀವು ಬಂದು ನೋಡ್ಕೊಳ್ಳಿ ನಿಮ್ಮ ಸ್ಕಿನ್ ಟೈಪ್ನ. ಸೊ ಒಂದು ಇಫ್ ನಿಮ್ದೇನಾದರೂ ಆಯಿಲಿ ಸ್ಕಿನ್ ಆಗಿದ್ರೆ ನಿಮ್ಮ ಫೇಸು, ಹಣೆ, ನಿಮ್ಮ ಏನು ಮೂಗು, ಮತ್ತೆ ನಿಮ್ಮ ಕೆನ್ನೆ, ನಿಮ್ಮ ಗದ್ದ, ನಿಮ್ಮ ಹಣೆ ಎಲ್ಲ ಭಾಗದಲ್ಲೂ ಆಯಿಲಿ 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 ಅಂತ ಅನ್ಸುತ್ತೆ. ಹಿಂಗೆ ಮುಟ್ಟಿದ್ರು ಕೂಡ ಆಯಿಲಿ ಅನ್ಸುತ್ತೆ, ನೋಡಿದ್ರು ಕೂಡ ಆಯಿಲಿ ತರ ಅನ್ಸುತ್ತೆ. ಅಥವಾ ನೀವು ಒಂದು ಟಿಶ್ಯೂ ಪೇಪರ್ ತಗೊಳ್ಳಿ, ಟಿಶ್ಯೂ ಪೇಪರ್ ತಗೊಂಡು ಈ ರೀತಿ ಈ ರೀತಿ ನೋಡ್ಕೊಳ್ಳಿ. ನೋಡಿದಾಗ ನಾವು ಈ ರೀತಿ ಒಂದು ಡ್ಯಾಬ್ ಮಾಡಿ ನೋಡಿದಾಗ ನಮ್ಮ ಟಿಶ್ಯೂ ಪೇಪರ್ನ ನಮ್ಮ ಸ್ಕಿನ್ನಲ್ಲಿ ಬಂದಿರುವಂತಹ ಆಯಿಲು ಅದರಲ್ಲಿ ಅಬ್ಸರ್ವ್ ಆಗಿ ಕಾಣಿಸುತ್ತೆ. ಸೊ that ನಿಮ್ಮ ಹಣೆ ಭಾಗದಲ್ಲಿ, ನಿಮ್ಮ ಮೂಗಿನ ಭಾಗದಲ್ಲಿ, ನಿಮ್ಮ ಕೆನ್ನೆ ಭಾಗದಲ್ಲಿ, ನಿಮ್ಮ ಗಲ್ಲದ ಭಾಗದಲ್ಲಿ ಎಲ್ಲಾನು ಆಯಿಲಿ ಬಂದಿದೆ ಅಂದ್ರೆ ನಿಮ್ಮ ಸ್ಕಿನ್ ಟೈಪ್ ಆಯಿಲಿ ಅಂತ ಕನ್ಸಿಡರ್ ಆಗತ್ತೆ ಅಂತ ನೀವು ತಿಳ್ಕೊಳ್ಬೋದು. ಸೊ ಅಥವಾ ನಿಮ್ಮ ಸ್ಕಿನ್ನು ನೀವು ಫೇಸ್ ವಾಶ್ ಮಾಡಿ ಒನ್ ಅವರ್ ಆದ್ರೂ ಕೂಡ ನಿಮ್ಮ ಫೇಸ್ ವಾಶ್ ಮಾಡಿದಾಗ ಯಾವ ರೀತಿ ಇದೆಯೋ ಅದೇ ರೀತಿ ಇತ್ತು ಅಂದ್ರೆ ನಿಮ್ಮ ಸ್ಕಿನ್ ಟೈಪ್ ನಾರ್ಮಲ್ ಅಂತ ನೀವು ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಈ ತರ ನಾರ್ಮಲ್ ಸ್ಕಿನ್ ಟೈಪ್ ಇರೋರು ಯಾವುದೇ ರೀತಿ ಪ್ರಾಬ್ಲಮ್ಸೇ ಬರಲ್ಲ, ತುಂಬಾನೇ ಚೆನ್ನಾಗಿರತ್ತೆ. ಏನು ಒಳ್ಳೆ ಸ್ಕಿನ್ ಟೈಪ್ ಇರೋರು ಲಕ್ಕಿ ಲಕ್ಕಿ ಪೀಪಲ್ಸ್ ಅಂತಾನೆ ಹೇಳ್ಬೋದು ನಾರ್ಮಲ್ ಸ್ಕಿನ್ ಟೈಪ್ ಇರೋರು. ಸೊ ಆ ಥರದ್ದೊಂದು ಅವ್ರದ್ದು ನಾರ್ಮಲ್ ಆಗಿ ಫೇಸ್ ವಾಶ್ ಮಾಡಿದಾಗ ಯಾವ ರೀತಿ ಇರುತ್ತೆ, ಆಯಿಲಿ ಆಗಿರಲ್ಲ ಅಥವಾ ತುಂಬಾ ಎಕ್ಸ್ಟ್ರೀಮ್ ಆಗಿ ಡ್ರೈ ಕೂಡ ಆಗಿರಲ್ಲ, ನಾರ್ಮಲ್ ಆಗಿರುತ್ತೆ ಅವ್ರದ್ದು ನಾರ್ಮಲ್ ಸ್ಕಿನ್ ಟೈಪ್. ಅಥವಾ ಈಗ ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ ಬರುತ್ತೆ. ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ ಅಂದಾಗ ಇಲ್ಲಿ ಟಿ ಝೋನ್ ಅಂದ್ರೆ ಹಣೆ ಭಾಗ, ಮೂಗು ಮತ್ತೆ ಏನಿರುತ್ತೆ ಈ ಹಣೆ ಭಾಗ, ಮೂಗು ಮತ್ತೆ ಈ ಗಲ್ಲದ ಹತ್ರ ಈ ರೀತಿ ಒಂದು ನಮ್ಗೆ ಟಿ ಝೋನ್, ಇದನ್ನ ಹೇಳ್ತೀವಿ ಟಿ ಝೋನ್ ಅಂತ ಹೇಳ್ತೀವಿ. ಈ ಟಿ ಝೋನ್ ಅಲ್ಲಿ ನಮ್ಗೆ ಆಯಿಲ್ ಬಂದಿರುತ್ತೆ, ಮತ್ತೆ ನಮ್ಗೆ ಈ ಕೆನ್ನೆ ಭಾಗದಲ್ಲಿ ಡ್ರೈ ಆಗಿರತ್ತೆ, ಆಯಿಲ್ ಬಂದಿರಲ್ಲ. ಸೊ ಇದನ್ನ ನಾವು ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಮೂಗಿನ ಭಾಗ, ಹಣೆ ಭಾಗ ಮತ್ತೆ ಇಲ್ಲಿ ಗಲ್ಲದ ಹತ್ರ ನಮ್ಗೆ ಆಯಿಲ್ ಆಗಿರುತ್ತೆ, ಬೇರೆ ಎಲ್ಲೂ ನಮ್ಗೆ ಆಯಿಲ್ ಬಂದಿರಲ್ಲ, ಈ ಕೆನ್ನೆ ಎಲ್ಲ ಡ್ರೈ ಆಗಿರುತ್ತೆ. ಸೊ ಇದನ್ನ ನಾವು ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ ಹೇಳ್ತೀವಿ. ಇನ್ನೊಂದು skin type dry skin type. ಅದೇ ಆಸ್ it is ಮುಖ ತೊಳೆದು ಒನ್ ಅವರ್ ಆದ್ಮೇಲೆ ನೀವು ನೋಡ್ಕೊಂಡಾಗ ಮುಖ ಎಲ್ಲ ಬಿಗಿಯೋ ತರ ಆಗತ್ತೆ, ಟೈಟ್ ಅನ್ಸುತ್ತೆ, ನಿಮ್ಮ ಸ್ಕಿನ್ನು ಟೈಟ್ ಅನ್ಸುತ್ತೆ, ಇಲ್ಲೆಲ್ಲ ವೈಟ್ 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 ಅನ್ಸುತ್ತೆ, ಎಳಿಯೋ ತರ ಅನ್ಸುತ್ತೆ ಫೇಸ್ ಎಲ್ಲಾನು, ಇಲ್ಲೆಲ್ಲ ವೈಟ್ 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 ಆಗಿರುತ್ತೆ. ಸೊ ಆ ತರ ಇದ್ದಾಗ ನಿಮ್ಮ ಸ್ಕಿನ್ ಟೈಪ್ ಬಂದು ಡ್ರೈ ಸ್ಕಿನ್ ಟೈಪ್ ಅಂತ. ಸೊ that ಈ ತರ ನಿಮ್ಮ ಸ್ಕಿನ್ ಟೈಪ್ ನ ನೀವು ತಿಳ್ಕೊಂಡ ಆದ್ಮೇಲೆ ನಿಮ್ಗೆ ಈಸಿ ಆಗತ್ತೆ. ನೀವು ಯಾವ್ದಾದ್ರು ಒಂದು ಫೇಸ್ ವಾಶ್ ಅಥವಾ ನೀವು ಯಾವ್ದಾದ್ರು ಒಂದು ಮಾಯಶ್ಚರೈಸರ್, ಯಾವ್ದಾದ್ರು ಒಂದು ಕ್ರೀಮ್ ನ ಬಳಸ್ಬೇಕು ಅಂದ್ರೆ ನಿಮ್ಗೆ ಈಸಿಯಾಗಿ ನೀವು ಫೈಂಡ್ ಮಾಡ್ಬೋದಾಗತ್ತೆ. ನಿಮ್ ನಿಮ್ಗೆ ಯಾವ ಮೇಕಪ್ ಸೂಟ್ ಆಗುತ್ತೆ, ನಿಮ್ಗೆ ಯಾವ ಮಾಯಶ್ಚರೈಸರ್ ಸೂಟ್ ಆಗುತ್ತೆ, ನಿಮ್ಗೆ ಯಾವ್ದು ಫೇಸ್ ವಾಶ್ ಸೂಟ್ ಆಗುತ್ತೆ ಅನ್ನೋದು ನಿಮ್ಗೆ ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಬೋದಾಗತ್ತೆ. ಈಸಿಯಾಗಿ ನೀವು ಪ್ರಾಡಕ್ಟ್ಗಳನ್ನ ಬಳಸ್ಬೋದಾಗತ್ತೆ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅನ್ನೋದು ನೀವು ತಿಳ್ಕೊಂಡಿದ್ದಲ್ಲಿ. ಸೊ ಅಥವಾ ನಿಮ್ಗೆ ಗೊತ್ತಿಲ್ಲ ಅಂದಾಗ ನೀವು ರಾಂಗ್ ಪ್ರಾಡಕ್ಟ್ನ ಬಳಸೋದ್ರಿಂದ ನಿಮ್ಮ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ಇನ್ನೂ ನಿಮ್ಮ ಸ್ಕಿನ್ನು ಎಕ್ಸ್ಟ್ರೀಮ್ ಡ್ರೈ ಆಗೋದು, ಎಕ್ಸ್ಟ್ರೀಮ್ ಪಿಂಪಲ್ಸ್ ಆಗೋದು, ಎಕ್ಸ್ಟ್ರೀಮ್ ಆಯಿಲಿ ಆಗೋದು, ಈ ತರ ಒಂದಷ್ಟು ಪ್ರಾಬ್ಲಮ್ಸ್ಗಳು ಬರುತ್ತೆ. ಸೊ that ನಿಮ್ಗೆ ಈ ರೀತಿ ನಿಮ್ಮ ಸ್ಕಿನ್ ಯಾವ ಟೈಪ್ ಅನ್ನೋದು ನೀವು ತಿಳ್ಕೊಂಡಿದ್ರೆ ಈಸಿ ಆಗತ್ತೆ. ಈಗ ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ ಅಲ್ಲೂ ಎಲ್ಲಾ ಬ್ರ್ಯಾಂಡ್ಸ್ ಅಲ್ಲೂ ಆಯಿಲಿ ಸ್ಕಿನ್ಗೆ ಸೂಟ್ ಆಗುವಂತ ಮಾಯಶ್ಚರೈಸರ್ ಬೇರೆ ಇರುತ್ತೆ, ಡ್ರೈ ಸ್ಕಿನ್ಗೆ ಸೂಟ್ ಆಗುವಂತ ಮಾಯಶ್ಚರೈಸರ್ ಬೇರೆ ಇರುತ್ತೆ, ಅಥವಾ ನಾರ್ಮಲ್ ಸ್ಕಿನ್ಗೆ ಸೂಟ್ ಆಗುವಂತ ಮಾಯಶ್ಚರೈಸರ್ ಬೇರೆ ಇರುತ್ತೆ. ಕಾಂಬಿನೇಷನ್ ಸ್ಕಿನ್ಗೆ ಬಳಸುವಂತ ಕ್ರೀಮ್ಸು, ಮಾಯಶ್ಚರೈಸರ್ಸು, ಫೇಸ್ ವಾಶು ಪ್ರತಿಯೊಂದು ಎಲ್ಲಾನು ಡಿಫ್ರೆಂಟ್ ಇರುತ್ತೆ. ಸೊ ನೀವು ಕೂಡ ನಿಮ್ಮ ಸ್ಕಿನ್ ಟೈಪ್ ನೋಡಿಕೊಂಡು ನೀವು ಕೂಡ ಒಂದು ಬೆಸ್ಟ್ ಆಗಿರುವಂತ ಏನು ಮಾಯಶ್ಚರೈಸರ್, ಆಲ್ those ಥಿಂಗ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಫಸ್ಟ್ ನೀವು ನಿಮ್ಮ ಸ್ಕಿನ್ ಟೈಪ್ನ ತಿಳ್ಕೊಂಡಿರ್ಬೇಕು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ.